ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, dkshivakumar ಕಟ್ಟ ಕಡೆಯದಾಗಿ ಫೈನಲ್ ಒಂದು ಡಿಮ್ಯಾಂಡ್ನ ಈಗ ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ ಖರ್ಗೆ ಅವರ ಮೂಲಕ. ನೋಡಿ, ಇವತ್ತು ಖರ್ಗೆ ಅವ್ರನ್ನ ಡೈರೆಕ್ಟಾಗಿ ಮೀಟ್ ಆಗಿದ್ದಾರೆ, ನಲವತ್ತೈದು ನಿಮಿಷ ಮಾತಾಡಿದ್ದಾರೆ. ಆ ಸಂದರ್ಭದಲ್ಲಿ ಆ ನಲವತ್ತೈದು ನಿಮಿಷವು ಅವರು ಒಂದೇ ಒಂದು ಡಿಮ್ಯಾಂಡ್ನ ಸುತ್ತ, ಸಿ ಮುಖ್ಯಮಂತ್ರಿ ಮಾಡಬೇಕು ಅನ್ನೋದಲ್ಲ, ಸಿ ಅದು ಅದು ಅವರ ಪ್ರಾಥಮಿಕವಾದ ಬೇಡಿಕೆ. ಆದರೆ ಈಗ ತಕ್ಷಣಕ್ಕೆ ಏನಾಗಬೇಕು, ಸಿ ಮುಖ್ಯಮಂತ್ರಿ ಆಗಬೇಕಿದ್ರೆ ಆ ಪ್ರೋಸೆಸ್ ನಡಿಬೇಕಲ್ಲ, ಆ ಹಿನ್ನೆಲೆಯಲ್ಲಿ ಈಗ ಒಂದು ಕಟ್ಟ ಕಡೆಯ ಬೇಡಿಕೆಯನ್ನು ಲಾಸ್ಟ್ ಡಿಮ್ಯಾಂಡ್ ಅಂತ ಅನ್ಕೊಳ್ಳಿ, ಇದನ್ನು ಇದನ್ನು ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ, ಖರ್ಗೆ ಅವರ ಮೂಲಕ ಇಟ್ಟಿದ್ದಾರೆ. ನೋಡಿ, ಮತ್ತು ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ dkshivakumar ಮೂವರು ಕೂಡ ಒಂದೇ ವಿಮಾನದಲ್ಲಿ ಎಚ್ ಎ ಎಲ್ನಿಂದ ಕಲಬುರಗಿವರೆಗೂ, ಕಲಬುರಗಿ ಯಡ್ರಾಮಿವರೆಗೂ ಒಟ್ಟಿಗೆ ಹೋದರು. ಒಂದೇ ವಿಮಾನದಲ್ಲಿ ಹೋದರು, ಮೂರು ಜನ ಕೂತಿದ್ರು, ಮೂರು ಜನ ಮಾತನಾಡಿದ್ರು. ಏನು ಮಾತಾಡಿದ್ರು? ಅದಕ್ಕೂ ಮೊದಲು dkshivakumar Mallikarjuna Kharge ಅವರ ಮನೆಗೆ ಹೋಗಿ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಜೊತೆ ನಲವತ್ತೈದು ನಿಮಿಷ ಮಾತಾಡಿದ್ರು. ಅದಾದ್ಮೇಲೆ ಮತ್ತೆ ಅಗೇನ್ ಸದಾಶಿವನಗರದ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮನೆಯಿಂದ ಎಚ್ ಎ ಎಲ್ ಏರ್ಪೋರ್ಟ್ವರೆಗೆ ಒಂದೇ ಕಾರಲ್ಲಿ ಇಬ್ಬರೇ ಮಾತಾಡ್ಕೊತ ಹೋದರು. ಹಾಗಾದರೆ ಏನೆಲ್ಲ ಚರ್ಚೆ ಆಯಿತು? dkshivakumar ಇಟ್ಟಿರುವಂಥ ಕಟ್ಟ ಕಡೆಯ ಡಿಮ್ಯಾಂಡ್ ಏನು? ಅದಕ್ಕೆ ಖರ್ಗೆ ಅವರ ಉತ್ತರ ಏನು? ಏರ್ಪೋರ್ಟಲ್ಲಿ ಏನು ಚರ್ಚೆ ಆಯಿತು? ವಿಮಾನದಲ್ಲಿ ಹೋಗುವಾಗ ಸಿದ್ದರಾಮಯ್ಯನವರ ಬಳಿ ಖರ್ಗೆ ಅವರು ಏನು ಹೇಳಿದ್ರು? ಅದಕ್ಕೆ ಸಿದ್ದರಾಮಯ್ಯನವರ ಉತ್ತರ ಏನಿತ್ತು? ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಇವತ್ತು ಬೆಳಬೆಳಗ್ಗೆ dkshivakumar ಅವರು ಡೈರೆಕ್ಟಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರ ಸದಾಶಿವನಗರದ ಮನೆಗೆ ಹೋದರು. ಅಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ರು. ನಲವತ್ತೈದು ನಿಮಿಷ ಮಾತುಕತೆ ಆಯಿತು ಅಂದೆ. ಏನಿಲ್ಲ, ಅವ್ರು ಹೇಳಿದ ಒಂದೇ ಮಾತು dkshivakumar ಅವರು, ಸಿ ಮುಖ್ಯಮಂತ್ರಿ ಪಟ್ಟದ ಬಗ್ಗೆಯೇ ವಿಚಾರ. ಈ ಹಿಂದೆ ರಾಹುಲ್ ಗಾಂಧಿವರೆಗೂ ವಿಚಾರ ಹೋದಾಗ ರಾಹುಲ್ ಗಾಂಧಿ ಏನಂತ ಹೇಳಿದ್ರು, ಫಸ್ಟ್ ನಾನು ಹೇಳ್ತಿರೋದು ಅರ್ಲಿಯರ್ ಏನಂತ ಅವ್ರ ಮೆಸೇಜ್ ಇತ್ತು, ಖರ್ಗೆ ಅವರ ಸಮ್ಮುಖದಲ್ಲಿ ಸಿದ್ದರಾಮಯ್ಯವರು ಹಾಗೂ dkshivakumar ಚರ್ಚೆ ಮಾಡಲಿ, ಅದಾದ ನಂತರ ನಮ್ಮ ಹತ್ರ ಬನ್ನಿ ಅಂತ ಹೇಳಿದ್ರು. ಸೊ ಅದೆಲ್ಲ ಆದ ನಂತರ ಸ್ವತಃ ಖರ್ಗೆ ಅವರು ಅಸಹಾಯಕತೆ ವ್ಯಕ್ತಪಡಿಸಿದ್ರು, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ, ಇದೇನಿದ್ರು ಹೈಕಮಾಂಡೇ ತೀರ್ಮಾನ ಮಾಡಬೇಕು ಅಂತ. ಹೈಕಮಾಂಡ್ ಹತ್ರ ಹೋಯ್ತು. ಹೈಕಮಾಂಡ್ ಏನಂತ ಹೇಳ್ತು, ರಾಹುಲ್ ಗಾಂಧಿ ಅವರು ಫಾರಿನಿಗೆ ಹೋಗಿದ್ದಾರೆ, ಅವ್ರು ಫಾರಿನಿಂದ ಬರಲಿ ಅಂತ ಹೇಳ್ತು. ಸೊ ಫಾರಿನಿಂದ ಬಂದರು. ಫಾರಿನಿಂದ ಬರುವ ನಡುವೆ ಈ ಕಡೆ ಸಿದ್ದರಾಮಯ್ಯನವ್ರದ್ದು ದೇವರಾಜ ಅರಸು ಅವರ ದಾಖಲೆ ಮುರಿಯೋದೇನಿತ್ತು ಅದು ಕೂಡ ಮುಗೀತು. ಆ ಕಡೆ ರಾಹುಲ್ ಗಾಂಧಿ ಫಾರಿನಿಂದ ಬಂದರು, ಈ ಕಡೆ ಸೋನಿಯಾ ಗಾಂಧಿ ಆಸ್ಪತ್ರೆಗೆ ದಾಖಲಾದರು. ಅವರು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದರು. ನಿನ್ನೆ ಡಿಸ್ಚಾರ್ಜ್ ಆಗಿದ್ದಾರೆ. ನಿನ್ನೆ ಡಿಸ್ಚಾರ್ಜ್ ಆಗಿದ್ದೇ ತಡ, ಅದನ್ನೇ ಕಾಯ್ತಾ ಇದ್ರು. ಇವತ್ತು ಬೆಳ ಬೆಳಗ್ಗೆ dkshivakumar Mallikarjuna Kharge ಅವರ ಮನೆಗೆ ಹೋಗೇ ಬಿಟ್ರು. ಅಲ್ಲಿ ಹೋಗಿ ಅವ್ರು ಮುಖ್ಯವಾಗಿ ಕೇಳಿದ್ದಿಷ್ಟೇ, ನೋಡಿ, ಬಜೆಟ್ ಬಹುತೇಕ ಮಾರ್ಚ್ ಆರನೇ ತಾರೀಕು ಸಿದ್ದರಾಮಯ್ಯನವರು ಬಜೆಟನ್ನು ಮಂಡನೆ ಮಾಡ್ತಾರೆ. ಬಜೆಟ್ ಪಾಸ್ ಆಗೋದಲ್ಲ, ಬಜೆಟ್ ಮಂಡನೆ ಆಗೋದು. ನೋಡಿ, ಪಾಸ್ ಆಗೋದು ಮೂವತ್ತೊಂದನೇ ತಾರೀಕಿನ ಒಳಗಾಗಿ, ಮಾರ್ಚ್ ಮೂವತ್ತೊಂದರ ಒಳಗಾಗಿ ಬಜೆಟ್ ಪಾಸ್ ಆಗಲೇಬೇಕು. ಇಲ್ಲ ಅಂದರೆ ನಾನು ಹೇಳ್ತೀನಿ ಕೇಳಿ, ಒಂದನೇ ತಾರೀಕಿಂದ ಯಾರಿಗೂ ರಾಜ್ಯದಲ್ಲಿ ಸಂಬಳ ಕೊಡೋಕ್ಕಿರಲ್ಲ ದುಡ್ಡು. ಅಷ್ಟೇ ಅಲ್ಲ, ಯಾವ ವ್ಯವಹಾರಕ್ಕೂ ಸರ್ಕಾರದ ಬಳಿ ದುಡ್ಡಿಲ್ಲ ಅಂತ ಹೇಳಿ ಆಗೋಗ್ಬಿಡುತ್ತೆ. ಅದಕ್ಕಿಂತ ದೊಡ್ಡ ವಿಷಯ ಹೇಳ್ತೀನಿ ಕೇಳಿ, ಒಂದು ವೇಳೆ ಅಪ್ಪಿ ತಪ್ಪಿ ಬಜೆಟ್ ಬಿದ್ದು ಹೋದರೆ ಸರ್ಕಾರ ಬಿದ್ದು ಹೋದಂತೆ. ಅಂದರೆ ಬಜೆಟ್ ಪಾಸ್ ಆಗಲಿಲ್ಲ ಅಂದರೆ, ಬಜೆಟ್ಗೆ ಬಹುಮತ ಸಿಗಲಿಲ್ಲ ಅಂದರೆ ಸರ್ಕಾರವೇ ಬಹುಮತ ಕಳೆದುಕೊಂಡ ಹಾಗೆ ಸಿದ್ದರಾಮಯ್ಯವರು ಡೈರೆಕ್ಟಾಗಿ ಹೋಗಿ ರಾಜೀನಾಮೆ ಕೊಡಬೇಕಾಗುತ್ತೆ. ಇಷ್ಟೆಲ್ಲ ಇದೆ, ಇದು ಸುಮ್ಮನೆ ಅಲ್ಲ, ಭಾಳ ಕಾಂಪ್ಲಿಕೇಶನ್ಸ್ ಇದೆ, ಅಂದ್ಕೊಂಡಷ್ಟು ಸರಳವಾಗಿಲ್ಲ, ಇದು ಎಲ್ರಿಗೂ ಕೂಡ ಗೊತ್ತಿದೆ. ಅದೇ ಕಾರಣಕ್ಕಾಗಿ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರ ಮನೆಗೆ ಹೋದಂಥ ಡಿ ಕೆ ಶಿವಕುಮಾರ್ ಅವರು ಕಟ್ಟ ಕಡೆಯ ಡಿಮ್ಯಾಂಡನ್ನು ಮುಂದಿಟ್ಟೇ ಬಿಟ್ರು. ಏನದು? ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದೇನಪ್ಪ ಅಂದರೆ, ನೋಡಿ, ಸಿದ್ದರಾಮಯ್ಯನವರು ಈಗಾಗಲೇ ಒಂದನ್ನು ಅಧಿಕೃತವಾಗಿ ಭಾಳಷ್ಟು ಜನ ತಮ್ಮ ಆಪ್ತರ ಬಳಿ ಹೇಳ್ಕೊಂಡಿದ್ದಾರೆ. ಏನಂತ? ಜನವರಿ ಇಪ್ಪತ್ತಾರರಿಂದ ಜನವರಿ ಇಪ್ಪತ್ತಾರರ ಸೋಮವಾರದಿಂದ ನಾನು ಬಜೆಟ್ ಮೀಟಿಂಗ್ನ ಸ್ಟಾರ್ಟ್ ಮಾಡ್ತೀನಿ. ಜನವರಿ ಇಪ್ಪತ್ತಾರಕ್ಕೆ ಗಣರಾಜ್ಯೋತ್ಸವ ಇದೆ, ಫ್ಲಾಗ್ ಹಾಸ್ಟಿಂಗ್ ಆದ ನಂತರ ಬಜೆಟ್ ಮೀಟಿಂಗ್ ಕಡೆ ಗಮನ ಕೊಡ್ತೀನಿ, ಬಜೆಟ್ ಪ್ರಿಪ್ರೇಷನ್ಸ್ ಮಾಡ್ತೀನಿ, ಸಂಘ ಸಂಸ್ಥೆಗಳ ಜೊತೆ, ಸಂಘಟನೆಗಳ ಜೊತೆ ಬಜೆಟ್ ಹಿನ್ನೆಲೆಯಲ್ಲಿ ಏನು ಸಭೆ ನಡೆಸಬೇಕು ಅದನ್ನು ನಡೆಸ್ತೀನಿ, ಹಾಗೂ ಸಂಪೂರ್ಣವಾಗಿ ಬಜೆಟ್ ತಯಾರಿಯಲ್ಲಿ ತೊಡಕೊಳ್ತೇನೆ ಅಂತ ಹೇಳಿದ್ದಾರೆ. ಮತ್ತು ಹೈಕಮಾಂಡ್ಗೂ ಇದನ್ನು ಕನ್ವೆ ಮಾಡಿದ್ದಾರೆ, ನೀವೇನೇ ಸಭೆ ಮತ್ತೊಂದು ಮಗದೊಂದು ಮಾಡೋದಿದ್ರು ಕೂಡ ಜನವರಿ ಇಪ್ಪತ್ತಾರರ ಒಳಗಾಗಿ ಮಾಡಿ ಅಂತ ಸಿದ್ದರಾಮಯ್ಯವರು ಹೇಳಿದ್ದಾರೆ. ಈ ಕಡೆ ಡಿ ಕೆ ಶಿವಕುಮಾರ್ ಅವರು ನೋಡಿ ಸದ್ಯದಲ್ಲೇ ಎರಡು ಬಾರಿ ದೆಹಲಿಗೆ ಭೇಟಿ ಕೊಡ್ತಾ ಇದ್ದಾರೆ. ಒಂದು ಜನವರಿ ಹದಿನಾರನೇ ತಾರೀಕು ಶುಕ್ರವಾರ, ಬರುವ ಶುಕ್ರವಾರ ಜನವರಿ ಹದಿನಾರನೇ ತಾರೀಕು ದೆಹಲಿಗೆ ಹೋಗ್ತಾ ಇದ್ದಾರೆ. ಮತ್ತೊಂದು ಜನವರಿ ಇಪ್ಪತ್ತೆರಡನೇ ತಾರೀಕು ಮುಂದಿನ ಗುರುವಾರ. ಈ ಎರಡು ದಿನಗಳಲ್ಲಿ ದೆಹಲಿಗೆ ಹೋಗ್ತಾ ಇದ್ದಾರೆ. ದೆಹಲಿಗೆ ಹೋಗ್ತಿರೋದು ಯಾಕಪ್ಪ ಅಂದರೆ, ಅವ್ರನ್ನ ಅಸ್ಸಾಂ ರಾಜ್ಯ ವಿಧಾನಸಭಾ ಚುನಾವಣೆಯ ವೀಕ್ಷಕ ಉಸ್ತುವಾರಿಯಾಗಿ ಮಾಡಿದಾರಲ್ಲ, ಸೊ ಆ ಹಿನ್ನೆಲೆಯಲ್ಲಿ ದೆಹಲಿಯಲ್ಲಿ ಸಭೆ ಕರೆದಿದ್ದಾರೆ. ಆ ಸಭೆಯಲ್ಲಿ ಭಾಗಿಯಾಗುವ ಜೊತೆಗೆ ಅದೇ ಸಂದರ್ಭವನ್ನು ಬಳಸಿಕೊಂಡು ಅವರು ರಾಹುಲ್ ಗಾಂಧಿಯವರು ಹಾಗೂ ಸೋನಿಯಾ ಗಾಂಧಿಯವರ ಭೇಟಿಗೆ ಅವರು ಸಮಯವನ್ನು ಕೇಳ್ತಾ ಇದ್ದಾರೆ. ಸೊ ಆ ಸಂದರ್ಭದಲ್ಲಿ ನೇರವಾಗಿ ರಾಹುಲ್ ಗಾಂಧಿ ಬಳಿ ಕ್ಲಾರಿಟಿ ಪಡೆಯೋದು ಡಿ ಕೆ ಶಿವಕುಮಾರ್ ಅವರ ಉದ್ದೇಶ. ಸೊ ಜನವರಿ ಹದಿನಾರು ಹಾಗೂ ಇಪ್ಪತ್ತೆರಡು ಡಿ ಕೆ ಶಿವಕುಮಾರ್ ಅವರ ಪಾಲಿಗೆ ಬಹಳ ಕ್ರೂಷಿಯಲ್ ಡೇಟ್ಸ್. ಈಗ ಅವರು ಇಟ್ಟಿರುವಂಥ ಕಟ್ಟಕಡೆಯ ಬೇಡಿಕೆ ಇದೇ ಹಿನ್ನೆಲೆಯಲ್ಲಿ. ನಂಬರ್ ಒನ್, ಇದೇನು ಒಂದು ಸಭೆ ಮಾಡಿ ಏನಂತ ಕ್ಲಾರಿಟಿ ಕೊಡಿ, ನನ್ನ ಕಟ್ಟ ಕಡೆಯ ಡಿಮ್ಯಾಂಡ್ ಏನು ಅಂದರೆ ಡಿ ಕೆ ಶಿವಕುಮಾರ್ ಅವರು ಖರ್ಗೆ ಬಳಿ ಹೇಳಿರುವಂಥದ್ದು, ನೀವು ಅದೇನು ಮಾಡ್ತಿರೋ ಬಿಡ್ತಿರೋ, ಸಿದ್ದರಾಮಯ್ಯನವರು ಬಜೆಟ್ ಪ್ರಿಪ್ರೇಷನ್ ಮೀಟಿಂಗ್ ಸ್ಟಾರ್ಟ್ ಆಗೋದಕ್ಕೂ ಮೊದಲು, ಬಜೆಟ್ ಪ್ರಿಪ್ರೇಷನ್ ಮೀಟಿಂಗ್ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ಒಂದು ಕ್ಲಾರಿಟಿ ಕೊಡಿ, ಒಂದು ದಿನಾಂಕ ಅಂತ ನಿಶ್ಚಯ ಮಾಡಿ, ಅದೇನು ಅಂತ ಒಂದು ಕ್ಲಾರಿಟಿ ಕೊಡಿ. ನೀವು ಅವ್ರನ್ನ ಮುಖ್ಯಮಂತ್ರಿಯಾಗಿ ಮುಂದುವರಿಸ್ತಿರೋ ಅಥವಾ ಕೆಳಗಿಳಿಸ್ತಿರೋ ಅಥವಾ ಏನು ಮಾಡ್ತೀರಿ, ಯಾರನ್ನು ಸಿ ಎಂ ಮಾಡ್ತೀರಿ, ಮಾಡಲ್ವಾ, ಐದು ವರ್ಷ ಅವರೇ, ಏನಾದರೂ ಒಂದು ಹೇಳಿ ನೀವು. ಅದೇನು ಹೈಕಮಾಂಡ್ನ ತೀರ್ಮಾನ ಇದು ಅಂತ ಒಂದು ತೀರ್ಮಾನ ಅಂತ ಹೇಳ್ಬಿಡಿ ನನಗೆ. ಸಿ ಅಷ್ಟು ಹೇಳಿದ್ರಿ ಅಂದರೆ ಮುಂದೆ ನನ್ನ ದಾರಿ ನಾನು ನೋಡ್ಕೊಳಕ್ಕಾಗುತ್ತೆ ಅನ್ನುವಂಥ ಕಟ್ಟ ಕಡೆಯ ಡಿಮ್ಯಾಂಡ್ ಏನಪ್ಪ ಅಂದರೆ, ಜನವರಿ ಇಪ್ಪತ್ತಾರರ ಒಳಗಾಗಿ ಗಣರಾಜ್ಯೋತ್ಸವಕ್ಕೂ ಮೊದಲು ತೀರ್ಮಾನ ಅಂತ ಆಗಲಿ ಇದ್ರ ಬಗ್ಗೆ ಅನ್ನುವಂಥ ಡಿಮ್ಯಾಂಡ್ನ ಈಗ ಡಿ ಕೆ ಶಿವಕುಮಾರ್ ಮಲ್ಲಿಕಾರ್ಜುನ ಖರ್ಗೆ ಅವರ ಎದುರುಗಡೆನೆ ಇಟ್ಟರು. ಸೊ ಅದಾದ ಕೂಡಲೇ ಏನಾಯಿತು, ಖರ್ಗೆ ಅವರು, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಇಬ್ಬರು ಒಂದೇ ಫ್ಲೈಟಲ್ಲಿ ಹೊರಟರು. ಸಿ ಅಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಸಿದ್ದರಾಮಯ್ಯನವ್ರ ಬಳಿ ಈ ವಿಚಾರ ಪ್ರಸ್ತಾವ ಮಾಡಿದ್ರು. ಏನಂತ, ಸಿ ರಾಹುಲ್ ಗಾಂಧಿ ಅವರೀಗ ಬಂದಿದ್ದಾರೆ ಫಾರಿನಿಂದ, ಸೋನಿಯಾ ಗಾಂಧಿ ಅವರು ಕೂಡ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದ್ದಾರೆ. ಸೊ ರಾಹುಲ್ ಗಾಂಧಿ ಅವರು ಫಾರಿನಿಂದ ಬಂದ ನಂತರ ದೆಹಲಿಗೆ ಹೋಗಿ ಸಭೆ ಮಾಡಬೇಕು ಅಂತ ಇತ್ತು. ನೀವಿಬ್ಬರು ಯಾವತ್ತು ಬರ್ತೀರಿ ಅಂತ ಹೇಳಿದ್ರೆ ನಾನು ರಾಹುಲ್ ಗಾಂಧಿ ಅವ್ರ ಹತ್ರ ಮಾತಾಡ್ತೀನಿ, ದೆಹಲಿಗೆ ಬನ್ನಿ, ಕೂತು ಮಾತಾಡೋಣ ಅಂತ ಹೇಳಿದ್ದಾರೆ. ಆಗ ಡಿ ಕೆ ಶಿವಕುಮಾರ್ ಅವರು ಒಂದು ಸೆಕೆಂಡ್ ಇಪ್ಪತ್ತಾರರ ಒಳಗಾಗಿ ತೀರ್ಮಾನ ಅಂತ ಹೇಳಿದ್ದಾರೆ. ಅದಕ್ಕೆ ಖರ್ಗೆ ಅವರು ಅದನ್ನು ತೀರ್ಮಾನ ಮಾಡೋದು ರಾಹುಲ್ ಗಾಂಧಿ. ಸೊ ಅಲ್ಲಿ ನಾನು ಮಾತನಾಡ್ತೀನಿ, ಸಿದ್ದರಾಮಯ್ಯನವರು ಹಾಗೂ ನೀವು ದೆಹಲಿಗೆ ಬನ್ನಿ ಅಂತ ಹೇಳಿದ್ದಾರೆ. ಬಹುತೇಕ ಸಂಕ್ರಾಂತಿಯ ಮರುದಿನ ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ದೆಹಲಿಗೆ ಹೋಗುವ ಸಾಧ್ಯತೆ ನಿಚ್ಚಳವಾಗಿದೆ. ಹಾಗೆ ಹೋದಾಗ ಅಲ್ಲಿ ತೀರ್ಮಾನ ಆಗುತ್ತೆ. ಅದೇ ಕಾಯ್ತಾ ಇರೋದು ಡಿ ಕೆ ಶಿವಕುಮಾರ್ ಅವರು. ಸಿದ್ದರಾಮಯ್ಯವ್ರಿಗೇನು ಅರ್ಜೆನ್ಸಿ ಇಲ್ಲ, ಅವ್ರು ಮುಖ್ಯಮಂತ್ರಿ ಆಗಿ ಕೂತಿದ್ದಾರೆ, ಅವ್ರಿಗೇನು ತಳ್ಳಷ್ಟು ತಳ್ಳಣ ಅಂತ ತಳ್ತಾ ಇರ್ತಾರೆ ಅವರು. ಈ ಕಡೆ ಡಿ ಕೆ ಶಿವಕುಮಾರ್ ಅವರಿಗೆ ಒಂದೊಂದು ದಿನ ಕಳೆದಷ್ಟು ಕೂಡ ಅಯ್ಯೋ ನನಗೆ ಸಿಗಬೇಕಾಗಿದ್ದಂಥ ಅಧಿಕಾರ ಹೊರಟೋಗ್ತಾ ಇದೆಯಲ್ಲ ಅಂತ ಅವ್ರಿಗೆ ಹೊಟ್ಟೆ ಉರಿತಾ ಇರುತ್ತೆ. ಹೀಗಾಗಿ ಈಗ ಕಟ್ಟ ಕಡೆಯ ಬೇಡಿಕೆಯನ್ನು ಮುಂದಿಟ್ಟಿದ್ದಾರೆ. ಏನು ಮಾಡ್ಬೋದು ಡಿ ಕೆ ಶಿವಕುಮಾರ್ ಅವರು? ನೋಡಿ, ಒಂದು ವೇಳೆ ಅವರೇನಾದರೂ ಇಲ್ಲವೇ ಇಲ್ಲ, ಇವರು ನನ್ನ ಮುಖ್ಯಮಂತ್ರಿ ಮಾಡೋದೇ ಇಲ್ಲ ಅನ್ನೋ ಕ್ಲಾರಿಟಿ ಅವ್ರಿಗೆ ಸಿಕ್ತು ಅಂದರೆ ಏನು ಬೇಕಾದರೂ ಹೆಜ್ಜೆಯನ್ನು ಮುಂದಿಡ್ಬೋದು. ಅವರು ನೇರವಾಗಿ ಹೆಜ್ಜೆ ಹಿಡಿದಿದ್ರು ಕೂಡ ತಮ್ಮ ಬೆಂಬಲಿಗರನ್ನೆಲ್ಲ ಬಜೆಟ್ ಪಾಸ್ ಆಗುವ ದಿನ ಗೈರು ಹಾಜರಾಗುವಂತೆ ನೋಡಿಕೊಂಡು ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸ್ಬೋದು, ಬಜೆಟ್ ಬಿದ್ದು ಹೋಗುವ ಹಾಗೆ ನೋಡಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ಬೋದು, ಆ ರೀತಿಯ ಪ್ರಯತ್ನ ಕೈ ಹಾಕ್ಬೋದು, ಇಲ್ಲ ಬ್ಲ್ಯಾಕ್ ಮೇಲ್ ಮಾಡ್ಬೋದು. ಈ ರೀತಿಯ ಸಾಧ್ಯತೆಗಳಿದೆ. ಹೀಗಾಗಿ ಬಜೆಟ್ ಪಾಸ್ ಆಗೋವರೆಗೂ ಹೇಳ್ತೀನಿ ಕೇಳಿ, ವೆರಿ ವೆರಿ ಕ್ರೂಷಿಯಲ್ ಡೇಸ್. ಅಷ್ಟು ಸುಲಭ ಅಲ್ಲ. ಹೈಕಮಾಂಡ್ಗೂ ಬಹಳ ಇಕ್ಕಟ್ಟಿನ ಪರಿಸ್ಥಿತಿ. ಅವ್ರು ಏನಾದರೂ ಒಂದು ತೀರ್ಮಾನ ಮಾಡಿದ್ರೂ ಕಷ್ಟ, ಮಾಡದೇ ಇದ್ರೂ ಕಷ್ಟ. ಈಗಾಗಲೇ ಸಿ ಎಂ ಬಹಳ ಮುಂದಕ್ಕೆ ಹೋಗ್ಬಿಟ್ಟಿದ್ದಾರೆ. ಅವ್ರು ಬಜೆಟ್ ಮಂಡನೆ ಮಾಡಲಿಕ್ಕಾಗಲೇ ರೆಡಿ ಆಗಿಬಿಟ್ಟಿದ್ದಾರೆ. ಬಜೆಟ್ ಅವರೇ ಮಂಡನೆ ಮಾಡೋದು ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕಂದರೆ ಈಗ ಯಾರೋ ಮುಖ್ಯಮಂತ್ರಿ ಆಗಿ ಬಂದು ಈಗ ಬಜೆಟ್ ಮಂಡನೆ ಮಾಡೋದು ಅದು ಪ್ರಾಕ್ಟಿಕಲಿ ಇಂಪಾಸಿಬಲ್. ಹೀಗಾಗಿ ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳ್ತಿರೋದೇನೆಂದರೆ, ಆಯಿತು ಅವರೇ ಬಜೆಟ್ ಮಂಡನೆ ಮಾಡ್ತಾರಾ, ಮಾಡಲಿ, ಐದು ರಾಜ್ಯಗಳ ಚುನಾವಣೆ ಆಗಬೇಕಾ, ಆಗಲಿ, ಆದರೆ ಯಾವತ್ತು ಇದ್ರ ಬಗ್ಗೆ ಒಂದು ಡೇಟ್ ಫಿಕ್ಸ್ ಮಾಡಿ. ಸಿದ್ದರಾಮಯ್ಯ ರಾಜೀನಾಮೆ ಕೊಡಿಸ್ತೀರಾ ಇಲ್ವಾ, ಅವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗೆ ಇಳಿಸ್ತೀರಾ ಇಲ್ವಾ, ಆ ಕ್ಲಾರಿಟಿ ಕೊಡಿ ಸಾಕು ಅಂತ ಹೇಳ್ತಿದ್ದಾರೆ ಅವರು. ಅಂದರೆ ಅವರಿಗೆ ಒಂದು ದಿನಾಂಕ ನಿಶ್ಚಯ ಆಗಬೇಕಾಗಿದೆ, ಇಲ್ವಾ ಇಲ್ಲ ಅಂತ ಹೇಳಿ ತೀರ್ಮಾನ ಆಗಬೇಕಾಗಿದೆ. ಅದನ್ನು ಈಗ ಕಟ್ಟ ಕಡೆಯ ಡಿಮ್ಯಾಂಡ್ ಆಗಿ ಡಿ ಕೆ ಶಿವಕುಮಾರ್ ಅವರು ಎದುರುಗಡೆ ಇಟ್ಟಿದ್ದಾರೆ. ಅದನ್ನು ಖರ್ಗೆ ಅವರು ರಾಹುಲ್ ಗಾಂಧಿ ಬಳಿ ಪ್ರಸ್ತಾವ ಮಾಡಲಿಕ್ಕೆ ರೆಡಿಯಾಗಿದ್ದಾರೆ. ಅವರು ದೆಹಲಿಗೆ ಹೋಗ್ತಾರೆ. ದೆಹಲಿಯಲ್ಲಿ ಮಾತುಕತೆ ನಡೆಸಿದ ನಂತರ ಇಬ್ಬರನ್ನು ಕೂಡ ಸಂಕ್ರಾಂತಿಯ ಮರುದಿನ ದೆಹಲಿಗೆ ಕರೆಸಿ ಅಲ್ಲಿ ಕುಳಿತು ಸಭೆ ಮಾಡಿದ ನಂತರ ಒಂದು ಅಂತಿಮ ತೀರ್ಮಾನ ಆಗುತ್ತೆ. ನಿಮ್ಮ ಪ್ರಕಾರ ಏನಾಗುತ್ತೆ? ಹೈಕಮಾಂಡ್ ಒಂದು ತೀರ್ಮಾನವನ್ನು ಮಾಡಿಬಿಡ್ಬೋದಾ, ಅಥವಾ ಮತ್ತೆ ಹೇಗೋ ಬಜೆಟ್ ಪಾಸ್ ಆಗಿ ಸರ್ಕಾರ ಸೇಫ್ ಆಗಲಿ, ಯಾಕಂದರೆ ಹೈಕಮಾಂಡ್ಗೂ ಸರ್ಕಾರ ಉಳಿಬೇಕಾಗಿದೆ, ಹೀಗಾಗಿ ಐದು ರಾಜ್ಯಗಳ ಚುನಾವಣೆ ಮುಗೀಲಿ ಅಂಥೇಳಿ ತಳ್ಳುವಂತಹ ಪ್ರಯತ್ನವನ್ನು ಮಾಡ್ಬೋದಾ? ಏನಾಗ್ಬೋದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.